ಮೇಷರಾಶಿಯವರು ಏನೇನು ಓದ್ತಾರೆ? ಅವೆರಡು ಪಕ್ಕ ಪಕ್ಕ ಇದೆ, ಬಟ್ ಉತ್ತರ ದಕ್ಷಿಣ ವ್ಯತ್ಯಾಸ. ಈ ರಾಶಿಯ ಗುಣ, ಅದ್ರದ್ದು ನೇಚರೇ ಬೇರೆ. ಪಾರ್ಟ್ನರ್ ಬಿಸ್ನೆಸ್ ಯಾರಾದರೂ ಮಾಡಬೇಕಂದರೆ ದಯವಿಟ್ಟು ಜ್ಯೋತಿಷಿಗಳನ್ನು ಭೇಟಿ ಮಾಡದೆ ಪಾರ್ಟ್ನರ್ಶಿಪ್ ಮಾಡಬೇಡಿ.
ಮಾಡಬೇಡಿ. ವೀಕ್ಷಕರೇ, ನಾವು ಹಂತ ಹಂತವಾಗಿ ಹೋಗ್ತಾ ಇದ್ದೇವೆ. ಅಕ್ಷರಾಭ್ಯಾಸ ಆಯಿತು. ಅಕ್ಷರಾಭ್ಯಾಸದ ಮಹತ್ವ ಏನು, ಅಕ್ಷರಾಭ್ಯಾಸವನ್ನು ಯಾವ್ಯಾವ ರೀತಿಯಲ್ಲಿ ಮಾಡಬಹುದು ಮತ್ತು ಯಾಕೆ ಮಾಡಬೇಕು, ಈ ಎಲ್ಲ ವಿವರಗಳ ಜೊತೆ ಜೊತೆಗೆ ಎಲ್ಲರಿಗೂ ಇರಬಹುದಾದಂಥ ಒಂದು ಕುತೂಹಲ ಏನು ಅಂತಂದರೆ, 6 ವರ್ಷದ ಮಗು, 8 ವರ್ಷದ ಮಗು, 10 ವರ್ಷದ ಮಗು ಅವಧೂತರ ಹಾಗೆ ಮಾತಾಡ್ತಾ ಇರೋದನ್ನು ಗಮನಿಸಿದ್ದೇವೆ ನಾವು. ಯೂಟ್ಯೂಬ್ಗಳಲ್ಲಿ ಗಮನಿಸಿರ್ತೀರಿ. ಅದ್ಭುತವಾಗಿ ಸಂಗೀತವನ್ನು ಕಲಿಯದೆ ಸಂಗೀತದ ಡಿಡಿಕ್ ಡಿಡಿಕ್ ಅಂತ ಒಂದು ಹುಡುಗಿ ಇತ್ತು ನೋಡಿ, ನಾನು ಇಂಟರ್ವ್ಯೂ ಮಾಡಿದ್ದೆ.
ಹೌದು,
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ.
ಅದು ಇರುವುದು ಇಷ್ಟು ಸಣ್ಣ ಇದೆ. ಅದು ಸಂಗೀತದ ರಾಗದ ಆಲಾಪನೆಗಳು ಮತ್ತು ಅದರ ವಿಭಜನೆಗಳು ಎಲ್ಲವನ್ನು ತಪ್ಪಾದರೆ ತಕ್ಷಣ ಹೇಳ್ತಾಳೆ, ಮತ್ತು ಹಾಡಿ ತೋರಿಸ್ತಾಳೆ.
ಪೂರ್ವಜನ್ಮ.
ಇದೆಲ್ಲ ಹೇಗೆ ಅಂದರೆ, ಈ ಜನ್ಮ ನಾವು ಕಂಡದ್ದು ಈ ಜನ್ಮ ಅಷ್ಟೇ, ಜನ್ಮಾಂತರದ ಜನ್ಮ ಇದು. ಹಾಗಾಗಿ ನಾಗರಾಜ್ ಕೋಟೆಯವರು ಬಹಳ ಚೆನ್ನಾಗಿ ಹೇಳಿದರು ಸ್ವಾನುಭವದಿಂದ. ಈಗ ಅವರು ಅದನ್ನು ಕಲಿತು ಆಮೇಲೆ ಅದರ ಪ್ರಯೋಗಕ್ಕೆ ಒಡ್ಡಿ ಒಬ್ಬರ ಮೇಲೆ ಮಾಡಿ ಆಮೇಲೆ ಅದು ರಾಜಸ್ಥಾನದ ಉದಾಹರಣೆ ಇತ್ಯಾದಿ ಎಲ್ಲವನ್ನ ಕೊಟ್ಟರು, ನೀವು ನೋಡಿದ್ದೀರಿ. ಅಂದರೆ ನಾವು ನಾವಲ್ಲ, ಇದು ಬಹಳ ಸ್ಪಷ್ಟ.
ಹೌದು
ನಾವು ನಾವಲ್ಲ, ಆದರೆ ನಾವು ನಾವಾಗಿ ಬದುಕಬೇಕು ಅಂತಾದರೆ ಈ ಜನ್ಮಕ್ಕೆ ಯಾವ್ಯಾವ ರೀತಿಯ ತಯಾರಿ ಮಾಡ್ಕೋಬೇಕು ಅನ್ನೋದನ್ನು ಅವರು ಬಹಳ ಸ್ಪಷ್ಟವಾಗಿ ಹೇಳಿದರು.
ಹೌದು.
ಈಗ ನಿಮಗೊಂದು ಕುತೂಹಲ ಇರ್ಬೋದು, ಈಗ ರಾಶಿಗಳು ಇರೋ ಮೇಲೆ ನಾವು ಜಾತಕವನ್ನು ನೋಡ್ತೇವೆ, ಬದುಕ್ತೇವೆ, ಬಾಳ್ತೇವೆ. ರಾಶಿಗೆ ಅನುಗುಣವಾಗಿ ಯಾವ ವಿದ್ಯೆ ನಮಗೆ ಹತ್ತುತ್ತದೆ ಅಥವಾ ಏನು ಓದಬಹುದು, ಓದ್ತಾರೆ, ಮತ್ತು ಯಾವ ಉದ್ಯೋಗವನ್ನು ಮಾಡ್ತಾರೆ, ಮಾಡಬಹುದು, ಈ ಕುತೂಹಲ ಸಾರ್ವತ್ರಿಕವಾದದ್ದು ಅಂತ ನನ್ನ ಭಾವನೆ.
ಏನು ಓದ್ತಾರೆ? ಹೌದು ಹೌದು
ಹಾಗಾಗಿ ನೀವು ಈಗ ರಾಶಿಗನುಗುಣವಾಗಿ ಈ ಎರಡು ಪ್ರಶ್ನೆಗಳಿಗೆ ಉತ್ತರಿಸ್ತಾ ಹೋಗೋದು ಒಳ್ಳೆಯದು ಅಂತ ಅನಿಸ್ತದೆ.
ಹೌದು, ಖಂಡಿತ. ನಮಸ್ಕಾರ ಎಲ್ರಿಗೂ ಸ್ವಾಗತ. ನಿಮ್ಮ ನಿಮ್ಮ ರಾಶಿಗಳು ಏನು ವಿದ್ಯೆ ಉದ್ಯೋಗವನ್ನು ಹೇಳುತ್ತದೆ ಅಂತ ಹೋಗೋಣ. 12 ಬಚಕ್ರದಲ್ಲಿ 12 ರಾಶಿಗಳು, ಒಬ್ಬೊಬ್ಬ ರಾಶಿಗೆ ಒಬ್ಬೊಬ್ಬ ಅಧಿಪತಿ, ಒಂದೊಂದು ರಾಶಿಗೆ ಒಬ್ಬರು ಅಧಿಪತಿ ಇದ್ದೇ ಇರ್ತಾರೆ. ಮೇಷರಾಶಿಯಿಂದ ನಾವು ಪ್ರಾರಂಭಿಸೋಣ, ಮೀನರಾಶಿಯವರೆಗೆ. ಮೊದಲು ಮೇಷರಾಶಿಯಿಂದ ಪ್ರಾರಂಭಿಸೋಣ. ಮೇಷರಾಶಿಯವರಿಗೆ ಅಧಿಪತಿ ಕುಜ. ಕುಜ ಅಗ್ನಿಕಾರಕ.
ಆನಂತರದಲ್ಲಿ ಅದನ್ನು ಪಾಪಗ್ರಹ ಅಂತಲೂ ಕರಿತೀವಿ, ಬಟ್ ಆದರೆ ಅದು ಗುಣದಲ್ಲಿ ಪಾಪಗ್ರಹ ಇರ್ಬೋದು. ಏಕೆಂದರೆ ಆ ಕುಜಗ್ರಹದ ಬೆಂಬಲವಿರುವವರು ಮಿಲಿಟ್ರಿಯಲ್ಲಿ ದೇಶ ಸೇವೆ ಕೂಡ ಮಾಡ್ತಾರೆ. ಆವಾಗ ನಾವು ಕುಜನನ ಪಾಪಗ್ರಹ ಅಂತ ಹೇಳಲಿಕ್ಕಾಗಲ್ಲ, ನಮ್ಮ ದೇಶಕ್ಕೋಸ್ಕರ ದುಡಿತಾ ಇರ್ತಾರೆ. ಅದಕ್ಕೆ ಆವಾಗ ಪವಿತ್ರ ಗ್ರಹ ಅಂತ ಹೇಳ್ಬೇಕಾಗುತ್ತೆ.
ಪವಿತ್ರ ಪವಿತ್ರ ಗ್ರಹ ಅಂತ ಹೇಳ್ಬೇಕಾಗತ್ತೆ.
ಯಾಕೆಂದರೆ ಆ ಗ್ರಹದ ಪ್ರೇರಣೆ ಇದ್ರೇ ಒಬ್ಬ ವ್ಯಕ್ತಿ ಪೊಲೀಸ್ ಆರ್ ಮಿಲಿಟ್ರಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮೇಷರಾಶಿಯವರು ಏನೇನು ಓದ್ತಾರೆ? ಪೊಲೀಸ್ ಇಲಾಖೆ ಸಂಬಂಧ ವಿದ್ಯೆಗಳು, ವೈದ್ಯಕೀಯ ಸರ್ಜರಿ ವಿಭಾಗದ ವಿದ್ಯೆಗಳು ಆ್ಯಂಡ್ ಸಿವಿಲ್ ಇಂಜಿನಿಯರಿಂಗ್ ಸಂಬಂಧ ವಿದ್ಯೆಗಳು, ರಾಜಕೀಯ ಸಂಬಂಧ ವಿದ್ಯೆಗಳು, ಹಾಗಾಗಿ ಎಲ್ಲ ರೀತಿಯ ತಾಂತ್ರಿಕ ವಿದ್ಯೆಗಳು, ಟೆಕ್ನಿಕಲಿ ಡಿಪ್ಲೊಮೊ ಇರ್ಬೋದು, ಎಲೆಕ್ಟ್ರಿಕಲ್ ಡಿಪ್ಲೊಮೊ, ಮೆಕ್ಯಾನಿಕಲ್ ಡಿಪ್ಲೊಮೊ, ಈ ಥರತಕ್ಕಂಥ ವಿದ್ಯೆಗಳು, ಮಿಲಿಟರಿ ಸೇವೆಗಳು ಅಂದರೆ ಬೆಸ್ಕಾಮ್ ಮತ್ತು ಟೆಲಿಫೋನ್ ಇಂಜಿನಿಯರಿಂಗ್, ಏರೋನಾಟಿಕ್ ಇಂಜಿನಿಯರಿಂಗ್, ಈ ರೀತಿಯ ವಿದ್ಯೆಗಳನ್ನು ಮೇಷರಾಶಿಯವರು ಓದಬಹುದು, ಓದುತ್ತಾರೆ. ಒಂದು ವೇಳೆ ಮೇಷರಾಶಿಯವರಾಗಿ ಅವರು ಓದಲಿಲ್ಲ, ಅದ್ಯಾಕೋ ಅದಕ್ಕೆ ಹೋಗಲಿಲ್ಲ ಅಂದರೆ ನಾನು ಆವಾಗಲೇ ಹೇಳಿದೆ, ಫೇಸು ನ್ಯೂಟ್ರಲ್ ಕೊರತೆ ಇರುತ್ತೆ. ಇಲ್ಲಿ ಯೋಗ ಇದೆ, ಅದಕ್ಕೆ ಅವ್ರ ಮನಸ್ಸನ್ನು ಸೇರಿಸಿಲ್ಲ ಅಂತ ಹೇಳ್ಬೋದು. ಇದನ್ನು ಓದಲೇಬಹುದು ಪ್ರಯತ್ನ ಪಟ್ಟರೆ. ಎಲ್ಲ ತಾಂತ್ರಿಕ ವಿದ್ಯೆಗಳು ಕುಜನಿಗೆ ಬರುತ್ತೆ, ಮಿಲಿಟರಿ ಬರುತ್ತೆ, ಪೊಲೀಸ್ ಬರುತ್ತೆ, ಆನಂತರದಲ್ಲಿ ಡ್ರೈವಿಂಗ್ ಬರುತ್ತೆ. ಟೋಟಲಿ ಲೋಹ ಸಂಬಂಧ ಅಂದ್ಕೊಳ್ಳಿ, ಮೆಟಲ್ನ ಮುಟ್ಟಿ ಮಾಡುವ ಎಲ್ಲ ಕೆಲಸಗಳು, ಲೋಹದೊಂದಿಗೆ ಸಂಬಂಧ ಹೊಂದಿರತಕ್ಕಂಥ ಎಲ್ಲ ಕೆಲಸಗಳು. ಫಾರ್ ಎಕ್ಸಾಂಪಲ್, ಸ್ಟೀಲ್ ಪಾತ್ರೆ ಅಂಗಡಿ ಇಡ್ಬೋದು, ಹಿತ್ತಾಳೆ ಪಾತ್ರೆ ಅಂಗಡಿ ಇಡ್ಬೋದು. ಈ ರೀತಿ ಲೋಹವನ್ನು ಸ್ಪರ್ಶಿಸುವಂಥದ್ದು. Electrician, cutting plier, screwdriver ಇದೆಲ್ಲ ಮುಟ್ತಾರೆ. ಆಮೇಲೆ ಫ್ಲೈಟ್ ಓಡಿಸ್ತಕ್ಕಂಥವ್ರು, ಇದೆಲ್ಲವುದು ಕೂಡ ಕುಜನಿಗೆ ಬರುತ್ತದೆ, ನೆನಪಿರಲಿ. ಅದೇ ರಾಶಿಯವರು ಮಾಡಬಹುದಾದಂಥ ಬಿಸ್ನೆಸ್ಗಳೇನು ಅಂತಂದರೆ, ನಾನಾಗಲೇ ಹೇಳಿದೆ, ಲೋಹ ಸಂಬಂಧ ವಸ್ತುಗಳ ಮಾರಾಟ, ಮದ್ಯ ಮಾರಾಟ, ಪೆಟ್ರೋಲ್ ಬಂಕ್ ಮಾಡಬಹುದವರು, ಕೋಳಿ ಮತ್ತು ಮಾಂಸದ ಅಂಗಡಿಗಳನ್ನು ಮಾಡಬಹುದು, ಡಾಗ್ ಬ್ರೀಡಿಂಗ್ ಅಂಡ್ ಮಾರಾಟ ಮೇಷರಾಶಿಯವರು. ಆಗಲೇ ಹೇಳಿದೆ ಡ್ರೈವರ್ ಕೆಲಸಗಳು, ಮತ್ತು ರಿಯಲ್ ಎಸ್ಟೇಟ್ ಅದು ಮಾಡಬಹುದು, ಆ್ಯಂಡ್ ಪ್ಲಂಬಿಂಗ್, ಎಲೆಕ್ಟ್ರಿಕಲ್ ವರ್ಕ್ ಮುಂತಾದಂಥ ತಾಂತ್ರಿಕ ವೃತ್ತಿಗಳನ್ನು ಮೇಷರಾಶಿಯವರು ಮಾಡಬಹುದು. ಒಂದು ವೇಳೆ ಅವರ ಕೆಲಸ ಮಾಡ್ತಿಲ್ಲ ಅಂತ ಇಟ್ಕೊಳ್ಳೋಣ, ನಾನು ಆಗಲೇ ಹೇಳಿದಾಗೆ ಅದರ ಜ್ಞಾನ ಇರುತ್ತೆ ಅವರಿಗೆ, ಅದರ ಜ್ಞಾನ ಇರುತ್ತೆ. ನಾನಾಗಲೇ ಒಂದು ಉದಾಹರಣೆ ಕೊಟ್ಟೆ, ಅವ್ರ ಮನೆ ವೈರು ಏನೋ ಪ್ಲಗ್ ಏನಾರು ಅದು ಅವರೇ ಮಾಡ್ಕೊಂಡ್ಬಿಡ್ತಾರೆ, ಅಥವಾ ಪ್ಲಂಬಿಂಗ್ ಏನಾರು ಇಟ್ಟವ್ರು ಅವರೇ ತಂದು ಒಂದು ಡ್ರಿಲ್ ತಂದು ಚೈಪ್ ಗಮ್ ಹಾಕಿ ಅವರೇ ಮಾಡ್ಕೊಂಡ್ಬಿಡ್ತಾರೆ. ಈ ಜ್ಞಾನ ಕೂಡ ಇರುತ್ತೆ ಅವರು ಮೇಷರಾಶಿಯವರಿಗೆ. ಮೇಷರಾಶಿ ತುಂಬ ಪ್ರಬಲವಾದ ರಾಶಿ, ಅದು ಪುರುಷ ರಾಶಿ, ಧೈರ್ಯ ರಾಶಿ ಅಂತ ಹೇಳ್ಬೋದು. ಅವ್ರು ಯಾವುದಕ್ಕೂ ಹೆದರೋಲ್ಲ, ಏನು ಕೆಲಸ ಮಾಡೋಕ್ಕೂ ಅವರು ತಯಾರಿರ್ತಾರೆ. ಸ್ವಾಭಿಮಾನ ಜಾಸ್ತಿ, ಆಮೇಲೆ ಸ್ವಪ್ರಯತ್ನ ಜಾಸ್ತಿ, ಯಾರ ಮೇಲೂ ಅವಲಂಬಿತರಾಗದ ಜೀವನ ಅವ್ರದ್ದಾಗಿರುತ್ತೆ. ಯಾವ ಕೆಲಸ ಮಾಡೋದಕ್ಕೂ ಅವ್ರು ರೆಡಿ ಇರ್ತಾರೆ ಮೇಷರಾಶಿಯವರು. ಹಾಗಾಗಿ ಅವರು ಯಾವುದೇ ವಿದ್ಯೆಯನ್ನು ಹೊಂದಬಹುದು, ಯಾವುದೇ ವೃತ್ತಿಯನ್ನು ತಾಂತ್ರಿಕ ಸಂಬಂಧಪಟ್ಟ ಹಾಗೆ ಹೊಂದಬಹುದು ಗಣಪತಿಯವರು. ಎರಡನೇ ರಾಶಿ ವೃಷಭ ರಾಶಿ. ಅವೆರಡು ಪಕ್ಕ ಪಕ್ಕ ಇದೆ, ಬಟ್ ಉತ್ತರ ದಕ್ಷಿಣ ವ್ಯತ್ಯಾಸ, ನೋಡೋಕೆ ಮಾತ್ರ ಪಕ್ಕ ಪಕ್ಕ. ಯಾಕೆ ಅಂದರೆ ವೃಷಭ ರಾಶಿಯ ಅಧಿಪತಿ ಶುಕ್ರ. ಹೇಳಿ ಕೇಳಿ ಮನರಂಜನೆ, ಎಂಟರ್ಟೈನ್ಮೆಂಟ್, ಎಂಜಾಯ್ಮೆಂಟ್. ಅವರು ಏನು ಓದಬಹುದು? ವೃಷಭ ರಾಶಿ ಅಥವಾ ಲಗ್ನ, ಇದು ರಾಶಿನೇ ಆಗಿರ್ಬೋದು, ನಿಮ್ಮ ಲಗ್ನವೇ ಆಗಿರ್ಬೋದು, ಈ ಫಲ ಮಾತ್ರ ನಾನು ಹೇಳ್ತಾ ಇರೋದು ಒಂದೇ, ತಿಳ್ಕೊಳ್ಳಿ. ಫಸ್ಟು ಆರ್ಟ್ ಸಂಬಂಧ, ಡಿಸೈನಿಂಗ್, ವಸ್ತ್ರವಿನ್ಯಾಸ ಸಂಬಂಧ ವಿದ್ಯೆಗಳು, ಮೇಕಪ್, ಭೌತಿಕ ವಿದ್ಯೆಗಳು, ವಿಜ್ಞಾನ ವಿದ್ಯೆಗಳು, ಎನಿ ಸೈನ್ಸ್. ಅದರಲ್ಲಿ ನಿಮಗೆ ಮೆಡಿಕಲ್ ಶಾಪ್ ಬರ್ಬೋದು, ಲ್ಯಾಬ್ ಬರ್ಬೋದು, ಈ ಥರದ್ದು. ಶುಕ್ರ ನಾವು ಇನ್ನೊಂದಕ್ಕೆ ಏನು ತೊಗೊತೀವಿ ಅಂದರೆ related to water. So lab, ರಕ್ತ ನೀರು, ರಕ್ತ ನೀರು, ಈ ಥರ ಓಡಾಡ್ತಕ್ಕಂಥದ್ದು. ಆ್ಯಂಡ್ ಎಲ್ಲೆಲ್ಲಿ ದ್ರವಾಂಶ ಸಂಬಂಧಪಟ್ಟಂಥ ವ್ಯವಹಾರಗಳು, ಈಗ ವಾಟರ್ ಡೀಲಿಂಗ್, ಅದು ವಾಟರ್ ಸಪ್ಲೈ ಮಾಡಬಹುದು ಅವರು, ಫ್ಯಾಷನ್ ಡಿಸೈನಿಂಗ್ ಓದಬಹುದು. ವೈದ್ಯಕೀಯದಲ್ಲಾದರೆ ಗೈನಕಾಲಜಿಸ್ಟ್, ಸ್ತ್ರೀರೋಗ ತಜ್ಞರಾಗಬಹುದು, ಪ್ರಸೂತಿ ಮಾಡಿಸುವವರು. ಯಾಕೆ ಅಂದರೆ ಶುಕ್ರ ಗರ್ಭಕೋಶಕ್ಕೂ ಕಾರಕ ಶುಕ್ರ, ಅವರು ಅದನ್ನು ಓದಬಹುದು. ಇಂಟೀರಿಯರ್ ಡೆಕೋರೇಷನ್ ಓದಬಹುದು. ಮತ್ತು ಆಗಲೇ ಹೇಳಿದಾಗೆ ಬೌಟಿಕ್ ಮೇಕಪ್ ಸಂಬಂಧ ವಿದ್ಯೆಗಳನ್ನು ಸಹ ಓದಬಹುದು. ಆಮೇಲೆ ಮಾರ್ಕೆಟಿಂಗ್ ಸಹ ಓದ್ಬೋದು. ಅವನು ಶುಕ್ರ ಮಾರ್ಕೆಟಿಂಗು ಬರ್ತಾನೆ. ಬುಧ ಶುಕ್ರ ಏನಾದ್ರು ಸಂಯೋಗ ಬಂದ್ಬಿಟ್ರೆ ಮಾರ್ಕೆಟಿಂಗ್, ಅವರು ಏನು ಬೇಕಾದ್ರೂ ಹೋಗ್ಬೋದು, ಓದ್ಬೋದು ಅವರು. ಬಿಸ್ನೆಸ್ ಮಾಡೋದಾದರೆ ವಸ್ತ್ರ ಮಳಿಗೆ, ಟೆಕ್ಸ್ಟೈಲ್ಸ್, ಮದ್ಯ ಮಾರಾಟನೂ ಬರುತ್ತೆ ಶುಕ್ರಗೆ, ಅದು ಎಂಜಾಯ್ಮೆಂಟ್ ತಾನೆ, ಮದ್ಯ ಮಾರಾಟ ಬರುತ್ತೆ. ಹೂವಿನ ವ್ಯಾಪಾರಿಗಳು, ಶಾಮಿಯಾನ ಸೆಟಪ್ಗಳು ಬಿಸ್ನೆಸ್ ಮಾಡೋದಾದರೆ, ವೇದಿಕೆ ಅಲಂಕಾರ, ಸ್ಟೇಜ್ ಡೆಕೋರೇಷನ್, ಮ್ಯಾರೇಜ್ ಸಂಬಂಧಪಟ್ಟಂಥ ಇವೆಂಟ್ಸ್ ಮಾಡಬಹುದು, ಬೇಕ್ರಿ ಮಾಡ್ಬೋದು, ಅಗ್ರಿಕಲ್ಚರಲ್ ಮಾಡ್ಬೋದು, ಹೋಟೆಲ್ ಮಾಡ್ಬೋದು, ಆಗಲೇ ಹೇಳಿದಾಗೆ ಫ್ಲವರ್ ಡೆಕೋರೇಷನ್ ಮಾಡ್ಬೋದು, ಹಾಗೂ ಸಿನಿಮಾ ಸೀರಿಯಲ್ ಆ್ಯಕ್ಟಿವಿಟೀಸ್ ಮಾಡ್ಬೋದು.
ಎಷ್ಟು ಇದೆ ನೋಡಿ ಶುಕ್ರನಿಗೆ. ಅಷ್ಟೂ ಕಲೆಗಳ ಸಂಬಂಧಗಳಲ್ಲಿ ಹವ್ಯಾಸ ತೊಡಗಬಹುದು. ನಾನು ಹೇಳಿದಂಥ ಮೇಲಿನ ಕೆಲವು ವಿದ್ಯೆಗಳನ್ನು ಓದಬಹುದು. ನಿಮಗೆ ಯಾರು ವೃಷಭ ರಾಶಿಯ ಮಕ್ಕಳಿದ್ದರೆ ಒಂದು ಮಾರ್ಕ್ ಮಾಡಿ ಇಟ್ಕೊಳ್ಳಿ. ನಮ್ಮನ್ನು ಭೇಟಿ ಮಾಡೋಕ್ಕಿಂತ ಮುಂಚೆ ಒಂದು ಅಂದಾಜಲ್ಲಿ ಬೇಕಾಗುತ್ತೆ ಆಯಾ ರಾಶಿ. ಅಥವಾ ಈಗ ಓದು ಮುಗಿಸಿ ಏನು ಕೆಲಸ ಮಾಡಲಿ ಅಂತ ವೆಯ್ಟ್ ಮಾಡ್ತಾ ಇರೋರು, ನೀವು ಸುಡ ಮಾರ್ಕ್ ಮಾಡ್ಕೋಬೋದು.
ಹ್ಞೂ
ಓ, ಇದಾಗಿ ಬರುತ್ತಾ ನಮ್ಗೆ ನಿಮ್ಮ ಮನಸ್ಸಲ್ಲಿ ಅದು ಇರುತ್ತೆ, ಬಂದು ಹೋಗಿರುತ್ತೆ. ಆಗಾಗ ಈ ನಾವು ಹೇಳಿದಾಗ ಅದಕ್ಕೆ ಇನ್ನೂ ಖಾತ್ರಿ ಸಿಕ್ಕತ್ತೆ, ನಿಮ್ಗೆ ಅಥೆಂಟಿಕ್ ಸಿಕ್ಕತ್ತೆ. ಮುಂದಿನ ರಾಶಿ ಮಿಥುನ ರಾಶಿ. ಈ ರಾಶಿಯ ಗುಣ ಅದ್ರದ್ದು ನೇಚರೇ ಬೇರೆ, ಕಂಪ್ಲೀಟ್. ಅದು ಈ ಎರಡೂ ರಾಶಿ ಮತ್ತು ಗ್ರಹಗಳಿಗೆ ಅದು ಹೋಲಿಕೆ ಆಗೋದೇ ಇಲ್ಲ. ತುಂಬ ನಾಲೆಡ್ಜಬಲ್ ರಾಶಿ, ತುಂಬ ಲೆಕ್ಕಾಚಾರದ ರಾಶಿ, ಬುದ್ಧಿಮತ್ತೆಯ ರಾಶಿ, ಶೋಧನೆಯ ರಾಶಿ, ಸಂಶೋಧನೆಯ ರಾಶಿ. ಜೊತೆಗೆ ಸಾಹಿತ್ಯ, ಇತಿಹಾಸ, ಹಿಸ್ಟ್ರಿ ಮತ್ತು ಕೆದಕುವಿಕೆ ಮತ್ತು ತಂತ್ರಗಾರಿಕೆ ಕುಜನೊಂದಿಗೆ ಸೇರಿಬಿಟ್ರೆ ಸರ್, ಅದು ಕಂಪ್ಯೂಟರ್ ಸೈನ್ಸ್ಗೆ ಬರೀ ಕುಜ ಆಗಲ್ಲ, ಬುಧ ಕುಜ ಬೇಕು.
ಹೇಳಿ ಮಾಡಿಸಿದ್ದು ಬುಧ.
ಬುಧ ಕುಜ ಕಾಂಬಿನೇಷನ್ ಬಂದರೆ ಕಂಪ್ಯೂಟರ್ ಸೈನ್ಸ್ ಆಗ್ಬಿಡೋದು. ನಾನು ಅದನ್ನು ಈಗ ಮುಂದೆ ಹೇಳ್ತೀನಿ, ಈಗ ಮಿಥುನ ರಾಶಿಯಲ್ಲಿ ಬರುತ್ತದು. ಯಾಕೆಂದರೆ ಬೇರೆ ಬೇರೆ ಗ್ರಹಗಳ ಸಂಪರ್ಕ ಬಂದರೆ ಏನಾಗುತ್ತೆ, ವೃತ್ತಿನ ಸ್ವಲ್ಪ ಹಿಂಗಿದ್ದು ಸ್ವಲ್ಪ ಟರ್ನ್ ಆಗತ್ತೆ. ಈಗ ಅದಕ್ಕೆ ಕೆಲವು ಮಿಕ್ಸಪ್ ಆಡುತ್ತೆ. ನಾವು ಈಗ ಈ ಕೆಲವು ತಿಂಡಿಗಳು ಮಾಡ್ತೀವಲ್ಲ, ಇನ್ನೇನೋ ಒಂದು ಹಾಕ್ಬಿಟ್ರೆ ಟೇಸ್ಟೇ ಚೇಂಜ್ ಆಗ್ಬಿಡುತ್ತೆ ಗೊತ್ತಾ. ಏನೋ ಬೇಲ್ಪುರಿ ಏನೋ ಮಾಡ್ಬೇಕಾರೆ ಒಂಚೂರು ಅದು ಜೇನುತುಪ್ಪ ಮಿಕ್ಸ್ ಮಾಡ್ರಿ, ಅದು ಮಜಾ ಬೇರೆ ಅಂತಾರೆ. ಅದು ಅದರ ಟೇಸ್ಟನ್ನೇ ತೆಗೆದುಹಾಕಿ ಬೇರೊಂದು ಹೊಸ ಟೇಸ್ಟನ್ನು ಕೊಟ್ಬಿಡುತ್ತೆ. ಅದೇ ರೀತಿ ರಾಶಿಗಳಲ್ಲಿ ಮಿಥುನಕ್ಕೆ ಯಾವುದೋ ಇನ್ನೊಂದು ಯಾವುದೋ ಗ್ರಹದ ಹಿಂಗೆ ಸಂಪರ್ಕ ಟಕ್ ಅಂತ ಬಂದ್ಬಿಟ್ರೆ ಆ ಮಿಥುನ ರಾಶಿಯ ಕ್ಯಾರೆಕ್ಟರ್ ಹೋಗಿ ಇನ್ನೊಂದು ಯಾವುದೋ ಅಲ್ಲಿ ನೇಚರು, ವಿದ್ಯೆ ಮತ್ತು ವೃತ್ತಿ ಬಂದ್ಬಿಡುತ್ತೆ. ಬುಧ ಅಂತ ಟಿಪಿಕಲ್ ರಾಶಿ ಅದು. ಅವರು ಬುದ್ಧಿವಂತರು. ಅವ್ರು ಏನು ಓದ್ತಾರೆ ಮಿಥುನ ರಾಶಿ ಆರ್ ಲಗ್ನ ಅಂದರೆ ಬುಧ ಅಧಿಪತಿಯ ಲಗ್ನಕ್ಕೆ ಕಂಪ್ಯೂಟರ್ ತಂತ್ರಜ್ಞಾನ ಮೊದಲನೇದು, ಸೆಕೆಂಡ್ ಗಣಿತ, ಮೂರನೇದು ಲೆಕ್ಕಾಚಾರ ವಿಭಾಗ administration, accounts, CA, CS and literature, ಸಾಹಿತ್ಯ. ಈ ಕಥೆ ಕವನ ಬರೆಯೋರು, ಲೆಕ್ಚರರ್ಸು, ಸಾಹಿತ್ಯ ಬರೆಯೋರು, ಆ ಸಂಬಂಧ ವಿದ್ಯೆಗಳು ಕೂಡ ಮಿಥುನ ರಾಶಿಗೆ ಬರುತ್ತೆ. ಲೆಕ್ಚರರ್, ಪ್ರೊಫೆಸರ್ನಂಥ ವಿದ್ಯೆಗಳು, ವೇದಾಧ್ಯಯನಗಳು ಮತ್ತು ಜ್ಯೋತಿಷ್ಯ ಶಾಸ್ತ್ರ.
ಹ್ಞೂ
It's very powerful ಮಿಥುನ ರಾಶಿ. ಬುಧ ಚೆನ್ನಾಗಿದ್ದರೆ ಅವ್ರಿಗೆ ನೋಡಿ ಜ್ಯೋತಿಷ್ಯದ ಬಗ್ಗೆ ನಂಬಿಕೆ ಜಾಸ್ತಿ, ಇಂಟ್ರೆಸ್ಟ್ ಜಾಸ್ತಿ.
ಹೌದು,
ಯಾರು ಕೇಳ್ತಾರೋ ಬಿಡ್ತಾರೋ ಅವ್ರ ಬಗ್ಗೆ ಅವ್ರು ಕೇಳೋಕೆ ಬರ್ತಾರೆ. ಅವ್ರು ಕೇಳೋಕೆ ಬಂದ ಕೂಡಲೇ ನನಗೆ ಗೊತ್ತಾಗುತ್ತೆ ಅವ್ರು ಬುಧ ಚೆನ್ನಾಗಿದೆ. ಬುಧ ಚೆನ್ನಾಗಿಲ್ಲ ಅಂದ್ರೆ ಅವ್ರು ಜ್ಯೋತಿಷ್ಯ ನಂಬೋದು. ನೆಕ್ಸ್ಟ್ ಅವರು ಬಿಸ್ನೆಸ್ ಮಾಡೋದಾದರೆ ಬುಕ್ ಪಬ್ಲಿಷರ್, ನಿಮಗೂ ಬುಧ ಇರುತ್ತೆ.
ಹ್ಞೂ
ಆಮೇಲೆ ಪತ್ರಿಕೋದ್ಯಮ ಬುಧ ಚೆನ್ನಾಗಿರಬೇಕು. Stationery stores, xerox and DTP Budha ಚೆನ್ನಾಗಿದ್ದರೆ. ಪುಸ್ತಕ ಮಳಿಗೆ, ಗುರು ಶನಿಯರ ಬುಧನಿಗೆ ಸಂಪರ್ಕಕ್ಕೆ ಬಂದಿದ್ದರೆ provision stores, medical stores, computer ಬಿಡಿಭಾಗಗಳು, ಶಿಲ್ಪಕಲಾ ಮಳಿಗೆ.
ಹ್ಞೂ
ಈ ಬುಧ ಇನ್ನೊಂದಕ್ಕೆ ಬರ್ತಾನೆ, ಶಿಲ್ಪಿ. ಈ ಶಿಲ್ಪಿ ಕೆತ್ತತಾರಲ್ಲ ಈ ವಿಗ್ರಹಗಳನ್ನು, ಅದು ಬುಧ ಚೆನ್ನಾಗಿರ್ಬೇಕು. ಅಮರಶಿಲ್ಪಿ ಜಕಣಾಚಾರಿ ಅಂತ ಹೇಳ್ತೀವಿ ಅಂತ ಶಿಲ್ಪಿಗಳಿಗೆ ಬುಧ ಚೆನ್ನಾಗಿದ್ದರೆ ಶಿಲ್ಪಿ. ಆಪ್ತ ಸಲಹಾ ಕೇಂದ್ರಗಳು, ಕೌನ್ಸಿಲಿಂಗ್ ಸೆಂಟರ್, ಬುಧ ಇನ್ನೊಂದಕ್ಕೆ ಬರ್ತಾನೆ, ವಾಕ್ಕಾರಕ.
ಹ್ಞೂ
ತುಂಬ ಚೆನ್ನಾಗಿ ಮಾತಾಡ್ತಾನೆ ಈ ಮನುಷ್ಯ ಅಂದರೆ ಬುಧ ಚೆನ್ನಾಗಿರ್ಬೇಕು. ಒಳ್ಳೆ ಕಮ್ಯುನಿಕೇಷನ್ ಸ್ಕಿಲ್ ಇದೆ ರೀ ಇವನಿಗೆ ಅಂದರೆ ಬುಧ ಚೆನ್ನಾಗಿರ್ಬೇಕು. ಒಂದು ಪ್ರೋಗ್ರಾಮ್ ಏನಾರು ಆ್ಯಂಕರಿಂಗ್ ಕೊಟ್ಬಿಟ್ರೆ ಸೂಪರಾಗಿ ಆ್ಯಂಕರಿಂಗ್ ಮಾಡ್ತಾನೆ ರೀ, ಬುಧ ಚೆನ್ನಾಗಿರ್ಬೇಕು. ಎಷ್ಟು ಪಾತ್ರ, ಗ್ರಹಗಳ ಪಾತ್ರವನ್ನು ಸುಮ್ಮನೆ ಕಣ್ಣು ಮುಚ್ಕೊಂಡು ಹಿಂಗೆ ನೋಡ್ತಾ ಹೋಗಿ, ಈ ಗ್ರಹಗಳು ಎಷ್ಟೆಷ್ಟು ವೆರೈಟಿಯಾಗಿ ನಮಗೆ ಫಲವನ್ನು ಕೊಡ್ತವೆ, ಅವಾಗ ಕ್ಯಾರೆಕ್ಟರೈಸೇಷನ್ ಆಗಿರುತ್ತೆ, ಆ ಕ್ಯಾರೆಕ್ಟರೈಸೇಷನ್ನ ಮನುಷ್ಯನ ಮೇಲೆ ಹೇಗೆ ಬೀರ್ತವೆ, ಭಾಳ ಮಜಾ ಇದೆ. ಯಾವುದೇ ಗ್ರಹಗಳಿಗೆ, ಯಾವುದೇ ರಾಶಿಗೆ ಬೇರೆ ಗ್ರಹದ ಸಂಪರ್ಕ ಅಂದರೆ ಹೇಗೆ ಅಂತ ಒಂದು ನಿಮ್ಗೆ ಡೌಟ್ ಬರುತ್ತೆ, ಅದು ಹೇಳ್ಬಿಡ್ತೀನಿ. ಮಿಥುನ ರಾಶಿ, ಇಲ್ಲಿ ಬುಧನ ರಾಶಿ ಇದು. ಈ ಮನೆಗೆ ಕುಜ ಬಂದರೆ ಕುಜನ ಸಂಪರ್ಕ ಬಂತು ಅಂತ.
ಹ್ಞೂ
ಅಲ್ಲೇ ಕುಜ ಕೂತಿದ್ರೆ ಅದಕ್ಕೆ ಕುಜನ ಸಂಪರ್ಕ ಬಂತು. ಅಲ್ಲಿಂದ ಏಳನೇ ಮನೆ ಬನ್ನಿ, ಇಲ್ಲಿಂದ ನೋಡ್ಕೊಳ್ಳಿ, ಇಲ್ಲಿಂದ ಏಳನೇ ಮನೆ ನೇರ ದೃಷ್ಟಿಯಲ್ಲಿ ಏನಾರು ಗುರು ಇದ್ದರೆ ಲೆಕ್ಚರರ್ ಆಗ್ತಾರೆ.
ಹ್ಞೂ
ಹೊಟ್ಟೆ ಹೋಯ್ತು ಯಾವುದೋ ಈ ಲೆಕ್ಕಾಚಾರ, ಗಣಿತ, ಕಂಪ್ಯೂಟರ್ ಜ್ಞಾನ ಹೊಟ್ಟೆ ಹೋಯ್ತು. ಯಾಕೆ ಅಂದರೆ ಇದು ಗುರು ರಾಶಿ. ಇದು ಇಲ್ಲಿಂದ ಬಂದರೆ ಧನುಸು ರಾಶಿ ಬರುತ್ತೆ, ಗುರು ರಾಶಿ. ಏನಾರು ಇಲ್ಲಿ ಗುರು ಇದ್ದರೆ ಇವ್ರಿಗೆ ಎಳೆಯುತ್ತೆ, ಲೆಕ್ಚರರು ಕ್ಯಾರೆಕ್ಟ್ರು ಎಳೆದು ಬಿಡುತ್ತೆ ಇವ್ರಿಗೆ, ಮಿಥುನ ರಾಶಿಯವರಿಗೆ. ಆಮೇಲೆ ಏನು ಸರ್ ಮಿಥುನ ರಾಶಿಯವರು ನೀವು ಕಂಪ್ಯೂಟ್ರ್ ಅಂದ್ರಿ, ಮೆಡಿಕಲ್ ಶಾಪ್ ಅಂದ್ರಿ, ನನ್ನ ಮಗ ಒಳ್ಳೆ ಲೆಕ್ಚರರು ಅಂತ ಅನ್ಕೊಂಬಿಟ್ಟಿರ. ಈ ಸಂಪರ್ಕ ಈ ರೀತಿ ಏನೋ ಆಗಿರುತ್ತೆ, ತಿರುವುಗಳು ಈ ರೀತಿ ತಿರುವು ತಗೊಂಡಾಗಲೂ ಕೂಡ ಅದು ಇಲ್ಲಿ ಈ ಥರ ಬರುತ್ತೆ.
ಹೌದು,
ಇದರ ಜೊತೆಗೆ ಒಂದು ಮಿಕ್ಸ್ ಆಗುತ್ತೆ. ಆಗಲೇ ನಾವು ಮಾತಾಡಿದ್ವಿ ಪೂರ್ವಿಕರ ಕೆಲಸ, ಅವರ ತಾತ ಏನು ಮಾಡ್ತಿದ್ರು ಅದೊಂದಿಷ್ಟು ಪರ್ಸೆಂಟು DNA ಅದೊಂದು ಸ್ವಲ್ಪ ಮಿಕ್ಸಪ್ ಆಗುತ್ತೆ.
DNA. ಹ್ಞೂ
3-4 ಗ್ರಹಗಳ ಬಲ ಅದಕ್ಕೆ ಬಂದಾಗ ಅದರ ವೃತ್ತಿಗಳು ತಾನೇ ತಾನಾಗಿ ಚೇಂಜ್ ಆಗುತ್ತೆ. ಅದಾದ ನಂತರ ಮಿಥುನ ರಾಶಿಯವರು ಬಹಳ ಹುಷಾರಿ, ಆಗಲೇ ಹೇಳಿದಾಗೆ ಲೆಕ್ಕಾಚಾರವಂತರು. ಅವರಿಗೆ ಇನ್ನೊಂದಿರುತ್ತೆ, ಮಿಥುನ ರಾಶಿಗೆ ಏನಾದ್ರು ಶುಕ್ರನ ಸಂಪರ್ಕ ಬಂದರೆ, ನಾನು ಆಗಲೇ ಇಲ್ಲಿ ಕುಜ ಉದಾಹರಣೆ ಕೊಟ್ಟೆ, ಇಲ್ಲಿ ಏನಾದರೂ ಶುಕ್ರ ಕೂತ್ರೆ ಅಥವಾ ಇಲ್ಲಿ ನೇರ ಏಳನೇ ಮನೆಯಲ್ಲಿ ಶುಕ್ರ ಇದ್ದರೆ ಅವ್ರಿಗೆ ಈ ಅಂತಃಕರಣ, ಬಂಧು ಬಳಗ, ಸ್ನೇಹಿತರು, ಅವ್ರ ಜೊತೆ ಬೆರೆಯೋದು ಪ್ರೀತಿ ಜಾಸ್ತಿ.
ಹ್ಞೂ
ಆವಾಗ ಅವ್ರು ಏನು ಮಾಡ್ತಾರೆ, ಪಾರ್ಟ್ನರ್ ಬಿಸ್ನೆಸ್ ಶುಕ್ರ ಸಂಪರ್ಕ ಬಂದರೆ ಏನು ಮಾಡಿದ್ರು ಪಾರ್ಟ್ನರಲ್ಲಿ ಮಾಡ್ಬೇಕನ್ಸುತ್ತೆ, ಪಾರ್ಟ್ನರ್ ಬಿಸ್ನೆಸ್ನ ಮಾಡಬೇಕಾಗತ್ತೆ. ಈಗ ಜ್ಞಾಪಕ ಬಂದಿರುವಾಗಲೇ ಹೇಳ್ಬಿಡ್ತೀನಿ, ಪಾರ್ಟ್ನರ್ ಬಿಸ್ನೆಸ್ ಯಾರಾದರೂ ಮಾಡಬೇಕಂದರೆ ದಯವಿಟ್ಟು ಜ್ಯೋತಿಷಿಗಳನ್ನು ಭೇಟಿ ಮಾಡದೆ ಪಾರ್ಟ್ನರ್ಶಿಪ್ ಮಾಡಬೇಡಿ.
ಮಾಡಬೇಡಿ.
ಯಾಕೆ ಅಂತ ಕೇಳ್ಕೊಳ್ಳಿ.
ನಿಮ್ಮ
ನೀವೇನಾದರೂ ಮಿಥುನ ರಾಶಿಯವರೇ ಆಗಿದ್ದು ಏಳನೇ ಮನೆಯಲ್ಲಿ ರಾಹು ಇದ್ದರೆ ಪಾರ್ಟ್ನರ್ ಮಾಡಿಕೊಂಡ್ರೆ ಲಾಸ್ ಆಗ್ತೀರಾ,
ಅಲ್ಲ, ಕೊನೆಗೆ ಜೊತೆಗಿದ್ದ ಪಾರ್ಟ್ನರು ಓಡೋಗಿ ವ್ಯಾಪಾರ.
ಓಡೋಗ್ಬಿಡ್ತಾರೆ. ಅಥವಾ ಬುಧನಲ್ಲೇ ರಾಹು ಕೂತಿದ್ರೆ ನಿಮಗೆ ಪಾರ್ಟ್ನರ್ಶಿಪ್ ಆಗಿ ಬರಲ್ಲ. ಏಳನೇ ಮನೆಯಲ್ಲಿ ಪಾಪಗ್ರಹಗಳ ಸಂಪರ್ಕ ಬಂದರೆ ಪಾರ್ಟ್ನರ್ಶಿಪ್ ಆಗಿ ಬರಲ್ಲ, ನೋಡ್ಕೊಳ್ಳಿ. ಯಾವ ರಾಶಿಯವರಿಗೆ ಬುಧನಿಗೆ ಅಧಿಪತಿ ಆಗಿರ್ತಾನೋ ಆ ಬುಧನಿಗೆ ಮಿತ್ರ ರಾಶಿ ಏಳನೇ ಮನೆಯಲ್ಲಿರಬೇಕು, ಅಥವಾ ಸಂಪರ್ಕಕ್ಕೆ ಬುಧನ ಜೊತೆ ಶುಭಗ್ರಹ ಬರಬೇಕು. ಸಂಪರ್ಕ ಅಂದರೆ ಬೇರೆ ಬೇರೆ ಇದೆ, ತೋರ್ಸೋಕ್ಕಾಗದೇ ಇರೋದೆಲ್ಲ ಇದೆ. ಆ ಬುಧ ಯಾವ ನವಾಂಶದಲ್ಲಿದೆ, ಅದು ಯಾವುದೇ ಕಾರಣದಲ್ಲಿದೆ, ಬುಧನ ನವಾಂಶದಲ್ಲಿದೆಯಾ, ಅದೆಲ್ಲ ಇದೆ.
ಹೌದು.
ಅದು ಬೇಡ, ತುಂಬ ಡೆಪ್ತ್ ಅದು. ಆಮೇಲೆ ಹೋಗಿ ನೋಡ್ಬೋದು, ನೀವು ಎದುರುಗಡೆ ಕೂತಾಗ ಅದನ್ನು ಚೆಕ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅದನ್ನು ಹುಷಾರಾಗಿರಬೇಕು. ಎನಿ ಪಾರ್ಟ್ನರ್ ಬಿಸ್ನೆಸ್ ಕೇಳದೆ ಮಾಡಬೇಡಿ. ಪಾರ್ಟ್ನರ್ ಮಾಡ್ಬೋದಾ, ಒಬ್ಬರೇ ಮಾಡ್ಬೋದಾ, ಅದನ್ನು ತಿಳ್ಕೊಂಡೇ ಪಾರ್ಟ್ನರ್ಶಿಪ್ಪನ್ನು ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ.